Hi all, welcome back to my channel VISA Vloggers. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವತ್ತು ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದನೇ ಆಲ್ಮೋಸ್ಟ್ ತುಂಬಾ ಬಿಸಿಲಿತ್ತು. ಬಂದು ಹೊರಗಡೆ ಗಿಡಗಳನ್ನ ನೋಡ್ತಾ ಆಮೇಲೆ ನಾನು ಡೇನ ಸ್ಟಾರ್ಟ್ ಮಾಡ್ಕೊತೀನಿ. ಮನೆಯಲ್ಲಿ ಮನೆ ಮುಂದೆ ಒಂದೆರಡು ಮೆಣಸಿನ ಗಿಡಗಳು ಹಾಕಿದ್ದೀನಿ. ಇದು ಬ್ಯಾಡಗಿ ಮೆಣಸಿನ್ಕಾಯಿ. ಮನೇಲಿ ಆಲ್ರೆಡಿ ಮೆಣಸಿನ್ಕಾಯಿ ಇದ್ದಿದ್ದರಿಂದ ಇದನ್ನು ಬಿಡಿಸ್ಕೊಳ್ಳಿಕ್ಕೆ ಹೋಗಿರಲಿಲ್ಲ. ಅದು ಹಂಗೆ ಗಿಡದಲ್ಲೇ ಹಣ್ಣಾಗಿ ತುಂಬ ಕೆಂಪಗೆ ಕಾಣಿಸ್ತಾ ಇತ್ತು. ಅದನ್ನು ಕೂಡ ಇವತ್ತು ಬಿಡಿಸ್ಕೊತಾ ಇದ್ದೀನಿ. ಈ ಮೆಣಸಿನ್ಕಾಯಿ ಅಷ್ಟೊಂದು ಖಾರ ಇರಲ್ಲ, ಬಟ್ ಇದು ಕಲರ್ಗೋಸ್ಕರ ಉಪಯೋಗಿಸ್ತಾರೆ ಬ್ಯಾಡಗಿ ಮೆಣಸಿನ್ಕಾಯಿನ. ಇದು ಗಿಡದಲ್ಲೇ ಬಿಟ್ಟಿರೋದ್ರಿಂದ ಹಣ್ಣಾಗಿ ತುಂಬ ರೆಡ್ ಕಾಣಿಸ್ತಾ ಇತ್ತು. ಒಣಗಿಸಿದ್ರೆ ಒಣಮೆಣ್ಸಿನ್ಕಾಯಿ ಆಗುತ್ತೆ. ಸಾಂಬಾರುಗಳಿಗೆ, ಒಗ್ಗರಣೆಗೆ ಆರಾಮಾಗಿ ಯೂಸ್ ಮಾಡ್ಕೋಬೋದು. ಹಿಂಗೆ ನಾನು ಅದು ರೆಡ್ ಆದಂಗೆಲ್ಲ ಆದಂಗೆಲ್ಲ ಕಿತ್ತು ಇಟ್ಬಿಟ್ಟು ಒಣಗಿಸ್ತಾ ಇರ್ತೀನಿ. ಸ್ವಲ್ಪ ಹೊತ್ತು ಬಿಸಿಲಿಗಿಟ್ರೆ ಆರಾಮಾಗಿ ಅದು ಒಣಮೆಣ್ಸಿನ್ಕಾಯಿ ಆಗೋಗುತ್ತೆ. ಇನ್ನು ಆಲೋವೆರಾ ಅಷ್ಟೇ, ಇದಿನ್ನೂ ತುಂಬ ಅಗಲವಾಗಿ ಹರಡ್ಕೊಂಡಿತ್ತು. ನಾನೇ ವೀಕ್ಲಿ ವೀಕ್ಲಿ ಅದನ್ನು ತಗೊಂಡ್ಬಿಟ್ಟು ಮುಖಕ್ಕೆ ಹಚ್ಕೊಳ್ಳೋದು ಅಥವಾ ಹೇರಿಗೆ ಎಲ್ಲದಕ್ಕೂ ತುಂಬಾ ಒಳ್ಳೆಯದು, ಯೂಸ್ ಮಾಡ್ತಾ ಇರ್ತೀನಿ. ನೋಡ್ಬೋದು ಎಷ್ಟು ಕೆಂಪಗೆ ಕಾಣಿಸ್ತಾ ಇದೆ ಮೆಣಸಿನ್ಕಾಯಿ. ಡೈಲಿ ಎರಡು ಮೂರು ಎರಡು ಮೂರು ಕಿತ್ತು ಇಟ್ಟು ಇಟ್ಟು ಇಷ್ಟು ಆಗಿದೆ. ಹೊರಗಡೆಯಿಂದ ಕೆಜಿಗಟ್ಟಲೆ ತಂದರೂ ಇಷ್ಟೊಂದು ಖುಷಿ ಆಗೋದಿಲ್ಲ. ಇನ್ನು ಇಲ್ಲಿ ಚಿಕ್ಕದೊಂದು ಮನಿ ಪ್ಲ್ಯಾಂಟ್ ಹಾಕಿದ್ವಿ. ಇದು ಬೆಳ್ಕೊಂಡಿದೆ, ತುಂಬಾ ಚೆನ್ನಾಗಿ ಬೆಳ್ಕೊಂಡಿದೆ. ಅದು ಒಂದು ಕ್ಲಿಪ್ಪಿಂಗ್ ತಗೊಂಡೆ. ಮನಿ ಪ್ಲ್ಯಾಂಟ್ ಹಾಕಿದಾಗ ಒಂದೇ ಜಾಗದಲ್ಲಿರಬೇಕು. ಅದನ್ನು ಪದೇ ಪದೇ ಅಲ್ಲಿಡೋದು ಇಲ್ಲಿಡೋದು ಮಾಡಿದ್ರೆ ಅದ್ರ ಬೆಳವಣಿಗೆ ಚೆನ್ನಾಗಾಗಲ್ಲ. ಅದ್ರ ಜೊತೆಗೆ ಜಾಸ್ತಿನೂ ಬಿಸಿಲಿರಬಾರ್ದು. ಇದೊಂಥರ ಇಂಡೋರ್ ಪ್ಲ್ಯಾಂಟ್ ಥರ ಕನ್ಸಿಡರ್ ಮಾಡ್ತಾರೆ. ಯಾಕಂದರೆ ಇದಕ್ಕೆ ಅಷ್ಟೊಂದು ಬಿಸಿಲು ಬೇಕಾಗಲ್ಲ, ಮನೆ ಒಳಗಡೆನೆ ತುಂಬ ಚೆನ್ನಾಗಿ ಬೆಳ್ಕೊಳ್ಳುತ್ತೆ. ಅದೆಲ್ಲ ಆದಮೇಲೆ ನಾನು ಬಂದು ಹಾಲು ಕಾಯಿಸೋದಕ್ಕಿಟ್ಟೆ. ಸಣ್ಣ ಉರಿಯಲ್ಲಿ ಕಾಯೋದಕ್ಕಿಟ್ಟೆ. ಅದಕ್ಕೆ ಅದಾದಮೇಲೆ ಒಂದು ಸ್ವಲ್ಪ ಕೆನೆನ ತೊಗೊತಾ ಇದ್ದೀನಿ. ಇವತ್ತು ಸ್ವಲ್ಪ channa masala ಮಾಡಿಬಿಟ್ಟು ಜೊತೆಗೆ ಚಪಾತಿ ಮಾಡೋಣ ಅಂತ ಸಣ್ಣ ಉರಿಯಲ್ಲೇ ಎರಡು ಸರಿ ಮೂರು ಸರಿ ಕಾಯಿಸ್ಕೊಂಡೆ. ಹಾಲು ಸಣ್ಣ ಉರಿಯಲ್ಲಿ ಕಾಯ್ತಾ ಕಾಯ್ತಾ ಕೆನೆನ ತುಂಬ ಚೆನ್ನಾಗಿ ಮೇಲ್ಗಡೆ ಬಿಡುತ್ತೆ. ಹಂಗಾಗಿ ನಾನು ಸಣ್ಣ ಉರಿಯಲ್ಲೇ ಕಾಯಿಸ್ಕೊಂಡು ಅದು ಆರಿದ್ದಾದಮೇಲೆ ಎರಡು ಮೂರು ಸರಿ ಕೆನೆನ ತಗೊಂಡೆ. ಅದಾದಮೇಲೆ ಹುಳ್ಳಿ ಮೊಳಕೆನ ಕಟ್ಟೋಣ ಅಂತ ಅಂದ್ಬಿಟ್ಟು ರಾತ್ರಿನೇ ನೆನಾಕಿದ್ದೆ. ಅದನ್ನು ಕೂಡ ನೀಟಾಗಿ ನೀರನ್ನು ಬಸ್ಕೊಂಡು ಒಂದು ತಟ್ಟೆಗೆ ಆರಿಡ್ತಾ ಇದ್ದೀನಿ. ಅದು ಒಂದು ಸ್ವಲ್ಪ ನೀರೆಲ್ಲ ಹಿಂಗೆ ಬಸ್ದ ಆದಮೇಲೆ ತಟ್ಟೆಗೆ ಆರಿಟ್ಟು ಅದಾದಮೇಲೆ ಮೊಳಕೆ ಕಟ್ಟಬೇಕಾಗುತ್ತೆ. ಹಂಗಾದರೆ 1 ಅಥವಾ 2 ದಿನದಲ್ಲಿ ತುಂಬಾ ಚೆನ್ನಾಗಿ ಮೊಳಕೆ ಬರುತ್ತೆ. ಹುಳ್ಳಿಕಾಳು ಏನಪ್ಪ ಅಂದರೆ ಈ ಕಡೆ ಜಾಸ್ತಿನೂ ನೆನಿಬಾರ್ದು, ಹಾಗೆ ಕಡಿಮೆನೂ ನೆನಿಬಾರ್ದು. ಕಡಿಮೆ ನೆಂದರೆ ಮೊಳಕೆ ಬರೋಕ್ಕೆ ಚಾನ್ಸೇ ಇಲ್ಲ. ಸ್ವಲ್ಪ ಅಂದರೆ ರಾತ್ರಿ ನೆನೆಸ್ಬಿಟ್ಟು ಬೆಳಗ್ಗೆ ಅದನ್ನು ತೆಗೆದು ಹಾರಾಕಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಅಟ್ಲೀಸ್ಟ್ ಒಂದು 8 ಗಂಟೆ ಆದರೂ ಅದು ಚೆನ್ನಾಗಿ ನೆನಿಬೇಕು. ಅದೆಲ್ಲ ಆದಮೇಲೆ ನಾನು ಈ ಕಡೆ ತರಕಾರಿಗಳನ್ನ ಕಟ್ ಮಾಡೋಣ ಅಂತ ಜೋಡಿಸ್ಕೊತಾ ಇದ್ದೆ. ಏನು ಚನ್ನ ಮಸಾಲಾಗೆ ಜಾಸ್ತಿ ತರಕಾರಿ ಏನೂ ಬೇಕಾಗಲ್ಲ. ಕಾಬೂಲ್ ಕಡಲೆ ಬೇಕಾಗುತ್ತೆ, ಜೊತೆಗೆ ಟೊಮೆಟೊ, ಈರುಳ್ಳಿ, ಸ್ವಲ್ಪ ಮಸಾಲೆ ಇದ್ದರೆ ಬೇಗನೆ ಆಗುವಂಥ ಒಂದು ಪಲ್ಯ ಇದು. ಚಪಾತಿ ಜೊತೆಗೆ ಹಾಗೆ ಪೂರಿ ಜೊತೆಗೆ ಎಲ್ಲದಕ್ಕೂ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಈಗ ಒಂದು ಪ್ಯಾನ್ಗೆ ಎಣ್ಣೆ ಹಾಕ್ಬಿಟ್ಟು ಒಂದು 4 ಲವಂಗ ಹಾಕ್ತಾಯಿದ್ದೀನಿ, ಒಂದು ಏಲಕ್ಕಿ, ಅದ್ರ ಜೊತೆಗೆ ಒಂದು 4 ಗುಂಟೂರು ಮೆಣಸಿನ್ಕಾಯಿ, ಹಾಗೆ ಒಂದೇ ಒಂದು ಬ್ಯಾಡಗಿ ಮೆಣಸಿನ್ಕಾಯಿ ಕಲರ್ಗೋಸ್ಕರ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆದರೆ ಗ್ರೇವಿ ತಿಕ್ಕಾಗಿ ಬರುತ್ತೆ. ಹಾಗೆ ಒಂದು ಜಾರ್ಗೆ 1 ಇಂಚಷ್ಟು ಶುಂಠಿ, ಒಂದು 5ರಿಂದ 6 ಬೆಳ್ಳುಳ್ಳಿ, 2 ಟೊಮೆಟೊ, ಹಾಗೆ ರಾತ್ರಿನೇ ಬಾದಾಮಿ ಕೂಡ ನೆನೆಸಿದ್ದೆ. ಇದಾದಮೇಲೆ ಫುಲ್ ತಣ್ಣಗಾಗಿರಬೇಕು, ನಾವಾಗಲೇ ಫ್ರೈ ಮಾಡ್ಕೊಂಡಿರೋದು, ಅದು ಕೂಡ ಹಾಕ್ಕೊಂಡೆ. ಒಂದು 5ರಿಂದ 6 ಕಾಬೂಲ್ ಕಡಲೆನ ಕೂಡ ಹಾಕ್ಕೊಂಡೆ, ಗ್ರೇವಿ ತಿಕ್ಕಾಗಿ ಬರಲಿ ಅಂತ. ಅದನ್ನು ತುಂಬಾ ನುಣ್ಣಗೆ, ತರಿ ತರಿಯಾಗಿಲ್ದೇ ನುಣ್ಣಗೆ ಮಿಕ್ಸಿ ಮಾಡಿಕೊಂಡೆ. ನೆಕ್ಸ್ಟು ಅದೇ ಪ್ಯಾನ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಜೀರಿಗೆ, ಹಾಗೆ ಒಂದೆರಡು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದು ಕೂಡ ತುಂಬಾ ಫ್ರೈ ಮಾಡಬೇಕು, ಚೆನ್ನಾಗಿ ಟೇಸ್ಟ್ ಬರಲಿಕ್ಕೋಸ್ಕರ. ಅದಾದಮೇಲೆ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಆ ಗ್ರೇವಿನ ಹಾಕ್ಕೊತಾ ಇದ್ದೀನಿ. ಅದು ಚೆನ್ನಾಗಿ ನೀರು ಬಿಟ್ಕೊಂಡು ಬರೋ ತನಕ ಕುದಿಸ್ಬೇಕಾಗುತ್ತೆ ಗ್ರೇವಿನ. ಯಾಕಂದರೆ ಎಲ್ಲ ಹಸಿದೆ ಹಾಕಿರೋದ್ರಿಂದ ಟೊಮೆಟೊ ಅದೆಲ್ಲ ಚೆನ್ನಾಗಿ ವಾಸನೆ ಹೋಗೋ ತನಕ ಕುದಿಸ್ಬೇಕು. ಅದಾದಮೇಲೆ ಒಂದು ಸ್ಪೂನಷ್ಟು ನಾನು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ, ಅಂದರೆ ಮಾಮೂಲಿ ಸಾಂಬಾರು ಪುಡಿ, ಉಪ್ಪು, ಅದ್ರ ಜೊತೆಗೆ ಸ್ವಲ್ಪ ಬೆಲ್ಲ. ಬೆಲ್ಲ ಆಪ್ಷನಲ್, ಬೇಕಿದ್ದರೆ ಹಾಕ್ಕೋಬೋದು, ಇಷ್ಟ ಆಗಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ನಾನು ಬೆಲ್ಲನ ಹಾಕ್ತಾನೆ ಇರ್ತೀನಿ ಸಾಂಬಾರುಗಳಿಗೆ, ಚಟ್ನಿಗಳಿಗೆ. ಸ್ವಲ್ಪನಾದರೂ ಬೆಲ್ಲ ಬಿದ್ದರೆ ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಅದಾದಮೇಲೆ ಬೇಯಿಸ್ಕೊಂಡಿರೋ ಕಾಬೂಲ್ ಕಡಲೆನೂ ಕೂಡ ಹಾಕ್ಕೊಂಡು ಕುದಿಯೋದಕ್ಕೆ ಬಿಟ್ಟೆ. ನಾನು ಕಾಬೂಲ್ ಕಡಲೆ ನೀರಿತ್ತಲ್ಲ ಅದನ್ನು ಕೂಡ ಸೇರಿಸಿದ್ದೆ. ಬಟ್ ಆದ್ರೂ ಕುದ್ಬಿಟ್ಟು ನಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಕನ್ಸಿಸ್ಟೆನ್ಸಿಯಲ್ಲೇ ಇದೆ. ಇದೇನೆಂದರೆ ಸ್ವಲ್ಪ ಆರಿದ ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ ಗ್ರೇವಿ. ನಮಗೆ ಇಷ್ಟು ಗಟ್ಟಿ ಸಾಕು ಅಂದಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಆವಾಗಲೇ ಎತ್ತಿಟ್ಕೊಂಡಿದ್ನಲ್ಲ ಕೆನೆ, ಅದನ್ನು ಸ್ವಲ್ಪ ಮ್ಯಾಶ್ ಮಾಡಿಬಿಟ್ಟು ಈ ಥರ ಲಾಸ್ಟಿಗೆ ಸೇರಿಸ್ಕೊತಾ ಇದ್ದೀನಿ. ತುಂಬಾ ರುಚಿ ಕೊಡುತ್ತೆ ಇದನ್ನು ಹಾಕೋದ್ರಿಂದ. ಟೈಮ್ಗೆ ನಮಗೆ ಕೆನೆ ತೆಗಿಲಿಕ್ಕಾಗಲಿಲ್ಲ ಅಂತಂದರೆ ಅಂಗಡಿಗಳಲ್ಲಿ ಫ್ರೆಶ್ ಕ್ರೀಮ್ ಕೂಡ ಸಿಗುತ್ತೆ, ಅದನ್ನು ಆ್ಯಡ್ ಮಾಡ್ಬೋದು. ನೋಡ್ತಾ ಇರ್ಬೋದು, ನೋಡಲಿಕ್ಕೇ ತುಂಬ ಡಿಲಿಷಿಯಸ್ಸಾಗಿ ಕಾಣಿಸ್ತಾ ಇದೆ. ನಿಜವಾಗ್ಲೂ ಟೇಸ್ಟೂ ಅಷ್ಟೇ ಚೆನ್ನಾಗಿತ್ತು. ಮಸಾಲೆ ಸ್ವಲ್ಪ ಮೈಲ್ಡ್, ಅಂದರೆ ಸ್ವಲ್ಪ ಕಡಿಮೆನೇ ಹಾಕಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಗಟ್ಟಿ ಪದಾರ್ಥ ಕಾಯಿ ಆಗಿರ್ಬೋದು, ಶೇಂಗಾ ಬೀಜ ಏನೂ ಹಾಕಿರೋದಿಲ್ವಲ್ಲ ರುಬ್ಕೊಳ್ಳಿಕ್ಕೆ, ಹಾಗಾಗಿ ಮಸಾಲೆ ಸ್ವಲ್ಪ ಕಡಿಮೆನೇ ಹಾಕಬೇಕಾಗತ್ತೆ. ತುಂಬಾ ರುಚಿಯಾಗಿ ಬಂದಿತ್ತು. ಹಾಗೆ ಗ್ರೇವಿ ಕನ್ಸಿಸ್ಟೆನ್ಸಿ ಕೂಡ ತುಂಬಾ ಚೆನ್ನಾಗಿತ್ತು. ಅದ್ರ ಜೊತೆಗೆ ನಾನಿವಾಗ ಚಪಾತಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಚಪಾತಿಗೆ ಸ್ವಲ್ಪ ಬೀಟ್ರೂಟ್ ಇತ್ತು, ಅದನ್ನು ಕೂಡ ತುರಿದ್ಬಿಟ್ಟು ಸೇರಿಸ್ಕೊಂಡೆ.
ಖಾಲಿ ಚಪಾತಿ ಮಾಡೋದಕ್ಕಿಂತ ಹಿಂಗೇನಾದರೂ ಆ್ಯಡ್ ಮಾಡಿಕೊಂಡ್ರೆ ಟೇಸ್ಟೂ ಚೆನ್ನಾಗಿರುತ್ತೆ, ಹಾಗೆ ನಮ್ಮ ದೇಹಕ್ಕೆ ಒಂದು ಸ್ವಲ್ಪ ನ್ಯೂಟ್ರಿಯೆಂಟ್ಸ್ ಹೋಗುತ್ತೆ ಅಂತ. ಒಂದು 10 ನಿಮಿಷ ಅಥವಾ ಕಾಲು ಗಂಟೆ ಬಿಟ್ಬಿಟ್ಟು ಈ ಥರ ಚಪಾತಿನ ನಾರ್ಮಲ್ಲಾಗೇ ಬರುತ್ತೆ, ನಾರ್ಮಲ್ ಚಪಾತಿ ಥರನೇ ಹರಿದೋಗೋದು ಅಥವಾ ಹೆಂಚ್ ಮೇಲೆ ಹಾಕಬೇಕಾದ್ರೆ ಹರಿದೋಗೋದು ಆ ಥರ ಏನೂ ಆಗಲ್ಲ. ಇನ್ನು ಚಪಾತಿಗಿಂತ ಚನ್ನ ಮಸಾಲಾನೇ ಬೇಗನೆ ಆಗೋಯ್ತು. ಒಂದು 10 ಮಿನಿಟ್ಸ್ ಅಥವಾ 15 ಮಿನಿಟ್ಸಲ್ಲಿ ರೆಡಿನೇ ಆಗೋಗುತ್ತೆ. ಒಂದು ಸರಿ ಟ್ರೈ ಮಾಡಿ. ಇನ್ನು ಟಿಫನ್ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಎಲ್ಲ ಸ್ಟವ್ ಮೇಲೆ ಆಚೆ ಈಚೆ ಎಲ್ಲ ಸಿಡ್ದಿರುತ್ತಲ್ಲ ಅಡುಗೆ ಮಾಡಿದ್ದು, ಅದನ್ನೆಲ್ಲ ಟಿಫನ್ ಆದ ತಕ್ಷಣವೇ ನೀಟಾಗಿ ಒರೆಸ್ಕೊಂಡ್ಬಿಡ್ತೀನಿ. ಬಿಟ್ಬಿಟ್ರೆ ಇಡೀ ದಿನ ಹಂಗೆ ಇರುತ್ತೆ ಅದು. ಇನ್ನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಹೊರಗಡೆ ಕೆಲಸ ಇತ್ತು, ಹೋಗಿ ಬಂದೆ. ಹೋಗಿ ಬಂದಾದಮೇಲೆ ನಮ್ಮ ಮಾವಂಗೆ ಕಾಫಿ ಮಾಡಿಕೊಟ್ಟು, ಇನ್ನು ನನ್ನ ಹಸ್ಬೆಂಡ್ಗೆ ಸಿಕ್ಕಾಪಟ್ಟೆ ಥ್ರೋಟ್ ಇನ್ಫೆಕ್ಷನ್ ಆಗಿತ್ತು. ನನಗೂ ಸ್ವಲ್ಪ ಸ್ವಲ್ಪನೇ ಸ್ಟಾರ್ಟ್ ಆಗ್ತಿತ್ತು ಕೆಮ್ಮು ನೆಗಡಿ. ಹಾಗಾಗಿ ಒಂದು ಕಷಾಯ ಮಾಡ್ಕೊಂಬಿಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಒಂದೆಲಗ ಮತ್ತು ಬುಕ್ಕೆ ಎಲೆ ಅಥವಾ ಸೀಬೆ ಎಲೆ ಪರ್ಟಿಕ್ಯುಲರಾಗಿ ಕೆಮ್ಮಿಗೆ ಅಂತಲೇ ತಗೊಳ್ಳಿಲ್ಲ, ತುಂಬಾ ಒಳ್ಳೆಯದು. ಅದನ್ನು ನಾವು ತಿನ್ನೋದ್ರಿಂದ ಅಥವಾ ಅದರ ರಸ ಕುಡಿಯೋದು ಅಥವಾ ಕಷಾಯ ಕುಡಿಯೋದು ತುಂಬಾ ಒಳ್ಳೆಯದು. ಅದರಲ್ಲೂ ಒಂದೆಲಗ ಮಕ್ಳಿಗೆ ಕೊಟ್ಟು ನೋಡಿ, ಅವರ ಬುದ್ಧಿಶಕ್ತಿ ತುಂಬಾ ಇಂಪ್ರೂವ್ ಆಗುತ್ತೆ ಅಂತ ಹೇಳ್ಬೋದು. ಅದಕ್ಕೆ ನಾನು ಮೊದಲಿಗೆ ತುಳಸಿ ಸೊಪ್ಪು, ಒಂದೆಲಗ ಹಾಗೆ ಸೀಬೆ ಎಲೆನ ಹಾಕಿ ಕುದಿಸ್ಕೊಂಡು, ಅದಾದಮೇಲೆ ಜೀರಿಗೆ, ಶುಂಠಿ, ಒಂದೆರಡು ಲವಂಗ, ಮೆಣಸು ಚೆನ್ನಾಗಿ ಕುಟ್ಬಿಟ್ಟು ಪುಡಿ ಮಾಡಿ ಅದನ್ನು ಕೂಡ ಸೇರಿಸಿ ಚೆನ್ನಾಗಿ ಮಳ್ಳಿಸ್ದೆ. ಅಂದರೆ ಅರ್ಧ ಮಡಕೆ ನೀರಿದ್ದಿದ್ದು 2 ಕಪ್ ಅಷ್ಟೇ ಆಗಿದ್ದು, ಅಲ್ಲಿ ತನಕನೂ ಚೆನ್ನಾಗಿ ಕುದಿಸ್ದೆ. ಅದ್ರ ರಸ ಎಲ್ಲ ಬಿಟ್ಕೊಬೇಕು. ಲವಂಗ ಆಗಿರ್ಬೋದು, ಈ ಎಲೆಗಳದ್ದು ಆಗಿರ್ಬೋದು, ಅದೆಲ್ಲ ನೀರಿಗೆ ಚೆನ್ನಾಗಿ ಬಿಟ್ಕೊಂಡು ಒಂಥರ ಕಲರ್ ಬರುತ್ತೆ, ಒಂಥರ ಕಾಫಿ ಕಲರ್ ಬರುತ್ತೆ. ಅಲ್ಲಿ ತನಕನೂ ಚೆನ್ನಾಗಿ ಕುದಿಸ್ಬೇಕು ಅದನ್ನು. ಕಷಾಯಗಳಿಗೆ ಸ್ವಲ್ಪನಾದರೂ ಬೆಲ್ಲ ಅಥವಾ ಸಕ್ಕರೆ ಹಾಕಿ ಕುಡಿದ್ರೇ ನೆಕ್ಸ್ಟ್ ಟೈಮೂ ಕುಡಿಬೇಕು ಅನಿಸುತ್ತೆ, ಇಲ್ಲಾಂದರೆ ಕುಡಿಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಇನ್ನು ಶುಂಠಿ, ಲವಂಗ ಅದೆಲ್ಲ ಹಾಕಿರೋದ್ರಿಂದ ಅದು ಎಷ್ಟೇ ಕಫ ಇದ್ರೂ ಅದನ್ನು ಕರಗಿಸ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಕಷಾಯ ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಇನ್ನು ಚಳಿಗಾಲದಲ್ಲಿ ಕೂಡ ಇದನ್ನು ಬೆಳಿಗ್ಗೆನೇ ಮಾಡ್ಕೊಂಡು ಕುಡಿದ್ರೆ ಇನ್ನೂ ಒಳ್ಳೆಯದು. ಚಳಿಗಾಲದಲ್ಲಿ ಯೂಶ್ವಲಿ ಮಕ್ಕಳಿಗೆ ನೆಗಡಿ, ಕೆಮ್ಮು ಆಗ್ತಿರುತ್ತೆ. ಮಕ್ಕಳಿಗೆ ಮಾಡಿಕೊಡೋದ್ರಿಂದ ಅಥವಾ ನಾವು ಕುಡಿಯೋದ್ರಿಂದನೂ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು.
ಲಾಸ್ಟ್ ಟೈಮ್ ನಾವು ಟ್ರಿಪ್ಪಿಗೆ ಹೋದಾಗ ತೊಗೊಂಬಂದ ಒಂದು unforgettable memories ಅಂದರೆ ಈ ಕಪ್ಪೆ ಚಿಪ್ಪುಗಳು. ಒಂದಕ್ಕಿಂತ ಒಂದು ಡಿಫ್ರೆಂಟಾಗಿದೆ. ಕಪ್ಪೆ ಚಿಪ್ಪು, ಶಂಕು, ಕವಡೆಗಳು, ಈ ಹಸಿರು ಕಲರ್ ಕಪ್ಪೆ ಚಿಪ್ಪುಗಳು ಚಿಟ್ಟೆ ಆಕಾರದ್ದು, ಅದನ್ನೆಲ್ಲ ನಾನು ಅಕ್ವೇರಿಯಮಲ್ಲಿ ಹಾಕಿದ್ದೀನಿ. ಮೀನುಗಳಿಗೂ ಸಹ ಒಂಥರ ರಿಯಲ್ ಆಗಿ ಫೀಲ್ ಆಗಲಿ ಅಂತ ಅಂದ್ಬಿಟ್ಟು. ಇನ್ನು ಇವತ್ತಿನ ವಿಡಿಯೋ ಕೂಡ ಇಷ್ಟೇ, ಒಂದು ಸಿಂಪಲ್ ಡೈಲಿ ವ್ಲಾಗ್ ಆಗಿತ್ತು. ಕೊನೆ ತನಕ ನೋಡಿದ್ದೀರಾ ಅಂದ್ಕೊತೀನಿ. ನೋಡಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.